ಸಿರಿಗನ್ನಡಂ ಗೆಲ್ಗೆ. ನಾನು ಶರಣಪ್ಪ ಕೊಟಗಿ. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆ ಇದೇ ತಿಂಗಳ 25-5-2025ರಂದು ಮುಂಜಾನೆ 5 ಗಂಟೆಯಿಂದ ಸಾಯಂಕಾಲ 7 ಗಂಟೆಯವರೆಗೆ ನಡೀತಾ ಇದೆ. ಎಲ್ಲ ಸಾಹಿತಿಗಳು ಪ್ರಮುಖರ ಆಶಯದಂತೆ ಖ್ಯಾತ ನ್ಯಾಯವಾದಿಗಳಾದ ಮೋಹನ್ ಲಿಂಬಿಕಾಯಿಯವರು ಹಾಗೂ ಶ್ರೀ ಪ್ರಕಾಶ್ ಉಡುಪೇರಿಯವರ ನೇತೃತ್ವದಲ್ಲಿ ನಡೆಯುತ್ತಿರುವ ಚುನಾವಣೆಯಲ್ಲಿ ನಾವೆಲ್ಲ ಸ್ಪರ್ಧಿಸಿದ್ದೇವೆ. ನಾನು ಅಂದರೆ ಶರಣಪ್ಪ ಕೊಟಗಿ, ಕರ್ನಾಟಕ ವಿದ್ಯಾವರ್ಧಕ ಸಂಘದ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದೇನೆ. ಒಟ್ಟು ನಮ್ಮ ಬಳಗದಲ್ಲಿ 15 ಸ್ಥಾನಗಳಿವೆ. 15 ಸ್ಥಾನಕ್ಕೂ ಲಿಂಬಿಕಾಯಿಯವರ ಹಾಗೂ ಉಡಿಕೇರಿಯವರ ನೇತೃತ್ವದಲ್ಲಿ ನಾವು ಸ್ಪರ್ಧಿಸುತ್ತಿದ್ದೇವೆ. ಈ ಹಿಂದೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ತನ್ನದೇ ಆದ ದೊಡ್ಡ ಇತಿಹಾಸವನ್ನು ಹೊಂದಿದೆ. ಈ ದೇಶದ ಸ್ವತಂತ್ರ ಹೋರಾಟದಲ್ಲಿ ಈ ರಾಜ್ಯಕ್ಕೆ ಕರ್ನಾಟಕ ಎಂದು ನಾಮಕರಣಗೊಳ್ಳುವಾಗ ಅದರ ನೇತೃತ್ವ ವಹಿಸಿದ ಕೀರ್ತಿ ಕರ್ನಾಟಕ ವಿದ್ಯಾವರ್ಧಕ ಸಲ್ಲುತ್ತದೆ. ಕರ್ನಾಟಕ ವಿದ್ಯಾವರ್ಧಕ ಸಂಘ ಗೋಕಾಕ್ ವರದಿ ಜಾರಿಗೆಗೊಳಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಿದಂಥ ಶ್ರೇಯಸ್ಸು ಕರ್ನಾಟಕ ವಿದ್ಯಾವರ್ಧಕ ಸಂಘಕ್ಕೆ ಸಲ್ಲುತ್ತದೆ. ಆದ್ದರಿಂದ ನಾನು ಭಾಳ ವರ್ಷದಿಂದ ಸಾಹಿತ್ಯಾತ್ಮಕ ಕೆಲಸದಲ್ಲಿ ಪಾಲ್ಗೊಂಡಿದ್ದೇನೆ. Shri Basaveshwara Rural Education and Development ಟ್ರಸ್ಟಿನಡಿಯಲ್ಲಿ ಸುಮಾರು 1200ಕ್ಕಿಂತ ಹೆಚ್ಚಿಗೆ ಉಪನ್ಯಾಸ ಮಾಲಿಕೆಯನ್ನು ಹೊರತಂದಿದ್ದೇವೆ. ಹಾಗೆಯೇ ಶ್ರೀ ಬಸವೇಶ್ವರ ಪಬ್ಲಿಕೇಶನ್ ವತಿಯಿಂದ ಶಿಕ್ಷಕ ರಾಷ್ಟ್ರರಕ್ಷಕ ವೀರಣ್ಣ ಮತ್ತಿಕಟ್ಟಿ ಚಿನ್ನದ ಗಟ್ಟಿ, ಗಾಂಧೀಜಿ ಎಲ್ಲ ಕಾಲದ ವಿಸ್ಮಯ, ಹೀಗೆ ಹಲವಾರು ಪುಸ್ತಕಗಳನ್ನು ಹೊರಗೆ ತಂದಂಥ ಒಂದು ಶ್ರೇಯಸ್ಸು ನಮ್ಮ ಬಸವೇಶ್ವರ ಪಬ್ಲಿಕೇಶನ್ಸ್ಗಿದೆ. ಹಾಗೆ ಆ ನಮ್ಮ ಉಳಿದ ಎಲ್ಲರೂ ಕೂಡ ವಿವಿಧ ಕ್ಷೇತ್ರದಲ್ಲಿ ತಮ್ಮದೇ ಆದ ದೊಡ್ಡ ಸೇವೆಯನ್ನು ಮಾಡಿದಂಥವರಿದ್ದಾರೆ. ಆದ್ದರಿಂದ ತಾವೆಲ್ಲ ನಮ್ಮ ಬಳಗಕ್ಕೆ, ಮೋಹನ್ ಲಿಂಬಿಕಾಯಿ ಅವರ ನೇತೃತ್ವದ, ಉಡಿಕೇರಿಯವರ ನೇತೃತ್ವದ ಬಳಗಕ್ಕೆ ಹಾಗೂ ನಾನು ಉಪಾಧ್ಯಕ್ಷನಾಗಿ ಸ್ಪರ್ಧಿಸಿದ್ದೇನೆ. ನಮ್ಮೆಲ್ಲರಿಗೂ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಪ್ರಾಮಾಣಿಕ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕಾಗಿ ವಿನಂತಿ.